ಜನಸೇವೆಯ ಜೀವಂತ ಪ್ರತಿರೂಪ ಡಾಕ್ಟರ್ ದೇವರಾಜ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆ ತಾಲೂಕು ಸಾರ್ವಜನಿಕ ಆರೋಗ್ಯ ಕೇಂದ್ರದ ಆಡಳಿತಾಧಿಕಾರಿಯಾಗಿ ಅಪಾರ ಸೇವೆಯನ್ನ ಸಲ್ಲಿಸಿ ಜನಮನ ಗೆದ್ದ ವೈದ್ಯಾಧಿಕಾರಿ ಡಾಕ್ಟರ್ ದೇವರಾಜ್ ಸಮಾಜ ಸೇವೆಯ ಒಳನಾಡಿ, ವೈದ್ಯಕೀಯ ಕ್ಷೇತ್ರದ ಆಭರಣ, ಮಾನವೀಯತೆಯ ನಿಜವಾದ ಪ್ರತಿಬಿಂಬ ಎಂದು ಎಲ್ಲೆಡೆ ಕೊಂಡಾಡಲ್ಪಡುತ್ತಿದ್ದಾರೆ. ಕುರುಬ ಸಮಾಜದಲ್ಲಿ ಜನಿಸಿದ ಅವರು ತನ್ನ ಜೀವನ ಪಯಣದಲ್ಲಿ ಸಮಾಜ ಬಾಂಧವ್ಯವನ್ನ ಗಟ್ಟಿಗೊಳಿಸಿಕೊಂಡು ಬಂದಿದ್ದಾರೆ. ಬಂಜಾರ ಸಮಾಜದ ಮೇಲೆ ಅವರಿಗಿರುವ ನಂಬಿಕೆ, ಪ್ರೀತಿ ಮತ್ತು ಹಿತೈಷಿತನ ಅಸಾಧಾರಣ. ಪ್ರತಿ ವರ್ಷ ಬಂಜಾರ ಸಮಾಜದ ವತಿಯಿಂದ ನಡೆಯುವ ಸೇವಾಲಾಲ್ ಮಹಾರಾಜ ಜಯಂತಿ ಕಾರ್ಯಕ್ರಮಕ್ಕೆ ಅವರು ನೀಡುವ ಧನ ಸಹಾಯ, ತ್ಯಾಗ ಹಾಗೂ ಬೆಂಬಲವು ಸಮಾಜದ ಕಾಳಜಿಯ ಸಾಕ್ಷಿಯಾಗಿದೆ. ಸೇವೆಯಲ್ಲಿ ಸಾರ್ಥಕತೆ, ಸಮಾಜದಲ್ಲಿ ಆತ್ಮೀಯತೆ ಎಂಬ ಮಾತನ್ನ ನೈಜ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಜನತೆಗೆ ಆರೋಗ್ಯ ಸೇವೆ ನೀಡುವುದರಲ್ಲಿ ತೊಡಗಿಸಿಕೊಂಡಿರುವುದಷ್ಟೇ ಅಲ್ಲದೆ ಮಾನವೀಯತೆಗೆ ಮೌಲ್ಯ ನೀಡುವ ವ್ಯಕ್ತಿತ್ವದಿಂದ ಡಾಕ್ಟರ್ ದೇವರಾಜ್ ಎಲ್ಲರ ಹೃದಯದಲ್ಲಿ ಅಳಿಯದ ಗುರುತು ಮೂಡಿಸಿದ್ದಾರೆ. ವೈದ್ಯರಾಗಿ ಅವರ ಪ್ರಾಮಾಣಿಕತೆ, ಸಮಾಜ ಸೇವಕರಾಗಿ ಅವರ ದಾನಶೀಲತೆ, ವ್ಯಕ್ತಿಯಾಗಿ ಸರಳ ಅವರ ಸರಳತೆ ಎಲ್ಲವೂ ಸೇರಿ ಅವರನ್ನ ಅಪರೂಪದ ವ್ಯಕ್ತಿತ್ವವನ್ನಾಗಿ ಮಾಡಿದ. ಈಗ ಬೇಲೂರು ಸಾರ್ವಜನಿಕ ಆರೋಗ್ಯ ಕೇಂದ್ರದಲ್ಲಿ ಕೀಲು ಮೂಳೆ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿರುವ ಅವರು ಅಲ್ಲಿಯೂ ಸಹ ತನ್ನ ನಿಸ್ವಾರ್ಥ ಸೇವೆ, ಆತ್ಮೀಯ ವರ್ತನೆ ಮತ್ತು ಜನಪ್ರೇಮಿ ಕಾರ್ಯಗಳಿಂದ ಜನಪ್ರಿಯರಾಗಿದ್ದಾರೆ. ಸಮಾಜದ ಪ್ರತಿಯೊಂದು ಹಂತದ ಜನರು ಇವರನ್ನ ಜನಸೇವೆಯ ಜೀವಂತ ಪ್ರತಿರೂಪ ಎಂದು ಹೊಗಳುತ್ತಿದ್ದಾರೆ. ಡಾಕ್ಟರ್ ದೇವರಾಜ್ ಅವರ ಮುಂದಿನ ಬದುಕು ಇನ್ನಷ್ಟು ಕೀರ್ತಿ, ಯಶಸ್ಸು, ಆರೋಗ್ಯ ಹಾಗೂ ಸುಖ ಸಂಪತ್ತಿನಿಂದ ಕೂಡಿರಲಿ ಎಂಬುದು ಜನಮನದ ಹಾರೈಕೆ. ವರದಿ ಪ್ರದೀಪ್ ಎಚ್ ಇ, ತರೀಕೆರೆ.
ತರಂಗೆ ಇಲ್ಲ. ಎಲ್ಲ ಜನಾಂಗದವರು ನಾನು ಆಸ್ಪತ್ರೆ ಆಡಳಿತಾಧಿಕಾರಿ ಆದಾಗಿಂದಲೂ ಅದೆಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೋ ಅವ್ರ ಪ್ರೀತಿ ವಿಶ್ವಾಸದಿಂದ ನನಗಿನ್ನೂ ಹೆಚ್ಚು ಕೆಲಸ ಮಾಡ್ಬೇಕಂತ ಅನ್ನಿಸ್ತಾ ಇದೆ. ಜೊತೆಯಲ್ಲಿ ನೀವು ಹೇಗಿದ್ರು ನಮ್ಮ ಮನೆಯವರು, ನಿಮ್ಮ ವಿಶ್ವಾಸ ಇನ್ನೂ ಜಾಸ್ತಿ ಆಗಿದೆ. ನೀವು ನಮ್ಮ ಮನೆಗೆ ಬಂದು ಇವತ್ತು ನಮ್ಮಿಬ್ಬರಿಗೂ ಸನ್ಮಾನ ಮಾಡಿದ್ದು ಆ ಭಗವಂತ ನಮಗೆ ಇನ್ನೂ ಹೆಚ್ಚು ಕೆಲಸ ಮಾಡ್ಲಿ ಅಂತ ಹೇಳ್ದ ರೀತಿಯಲ್ಲಿ ಇದೆ. ಅದರಲ್ಲೂ ಸತ್ಯಪ್ಪ ಅವರಂತೂ ಅವ್ರು ಹೇಳಿದ್ರು, ನಮ್ಮ ಮೇಡಮ್ ಮಾಡ್ಬೇಕಾಗಿರೋ ಎಲ್ಲಾ ಕೆಲಸನೂ ಡಾಕ್ಟರ್ ಮಾಡ್ತಾರೆ ಅಂತ. ಹೌದು, ಯಾಕೆ ಅಂತ ಹೇಳಿದ್ರೆ ಅವರು ನನ್ನ ಅರ್ಧಾಂಗಿ, ನಾನು ನನ್ನ.